ದಿನದ ಶ್ಲೋಕ. ಆತ್ಮಾತ್ವಂ ಗಿರಿಜಾಮತಿ ಸಹಚರಾಃ ಪ್ರಾಣಾ ಶರೀರಂ ಗೃಹಂ ಪೂಜಾತೆ ವಿಷಯೋಪಭೋಗರಚನಾ ನಿದ್ರಾ ಸಮಾಧಿಸ್ಥಿತಿ ಸಂಚಾರಃ ಪದಯೋಃ ಪ್ರದಕ್ಷಿಣವಿಧಿಃ ಸ್ತೋತ್ರಾಣಿ ಸರ್ವಾಗಿರೋ ಯದ್ಯತ್ ಕರ್ಮ ಕರೋಮಿ ತತ್ತದಖಿಲಂ ಶಂಭೋ ತವಾರಾಧನಂ. ಹೇ ಶಿವನೇ, ನಾನು ಎಂಬ ಆತ್ಮನು ನೀನೇ ಆಗಿರುವೆ. ನನ್ನ ಅಂತಃಕರಣವೇ ಪಾರ್ವತಿಯು, ಪಂಚಪ್ರಾಣಗಳು ನಿನ್ನ ಅನುಚರರು, ಈ ಶರೀರವೇ ನಿನ್ನ ಮನೆ. ನಾನು ಅನುಭವಿಸುವ ವಿಷಯಸುಖವು ನಿನ್ನ ಪೂಜೆ, ನಿದ್ರೆಯು ನಿನ್ನ ಸಮಾಧಿ ಸ್ಥಿತಿ, ನನ್ನ ಕಾಲುಗಳ ಸಂಚಾರವು ನಿನಗೆ ಪ್ರದಕ್ಷಿಣೆ ವಿಧಿಯು, ನನ್ನ ಎಲ್ಲ ಮಾತುಗಳು ನಿನ್ನ ಸ್ತುತಿಗಳು. ಹೀಗೆ ನಾನು ಯಾವ ಯಾವ ಕರ್ಮಗಳನ್ನು ಮಾಡುವೆನೋ ಅವೆಲ್ಲವೂ ನಿನ್ನ ಪೂಜೆಯಾಗಿದೆ. ಜಗದ್ಗುರು ಭಗವಾನ್ ಶ್ರೀ ಶಂಕರ ಭಗವತ್ಪಾದರು. ನಮಸ್ಕಾರ.